ಖಾಕಿ ಕಸ್ಟಡಿಯಲ್ಲಿರುವಂತಹ ಡಿ ಗ್ಯಾಂಗ್ಗೆ ಭಾರಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇಂದು ನಾಲ್ಕನೇ ದಿನದ ಕಸ್ಟಡಿ, ಈಗಾಗಲೇ ಮೂರು ದಿನದ ಕಸ್ಟಡಿ ಅಂತ್ಯವಾಗಿದೆ. ನಾಲ್ಕನೇ ದಿನದ ಕಸ್ಟಡಿಯಲ್ಲಿ ಭಾರಿ ವಿಚಾರಣೆಯನ್ನ ನಡೆಸೋದಕ್ಕೆ ಸಿದ್ಧತೆ ಆಗಿದೆ. ನಾಲ್ಕನೇ ದಿನವಾದ ಇಂದು ಕೂಡ ತೀವ್ರ ವಿಚಾರಣೆಯನ್ನ ನಡೆಸಲಾಗುತ್ತೆ. ಇಂದಿನಿಂದ ಮತ್ತಷ್ಟು ಡಿ ಗ್ಯಾಂಗ್ ವಿಚಾರಣೆ ತೀವ್ರಗೊಳಿಸಲಾಗ್ತಾ ಇದೆ. ಈಗಾಗಲೇ ಆರೋಪಿಗಳ ಪ್ರತ್ಯೇಕ ವಿಚಾರಣೆಗೆ ವಿಚಾರಣೆಯನ್ನ ನಡೆದಿದೆ. ಅಂದ್ರೆ ಇವತ್ತು ಮುಖಾಮುಖಿಯಾಗಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಪ್ರತ್ಯೇಕವಾಗಿ ವಿಚಾರಣೆಯನ್ನು ಒಂದು ಹಂತಕ್ಕಾಗಿದೆ. ಈಗ ಮುಖಾಮುಖಿ ವಿಚಾರಣೆ ನಡೆಯುತ್ತೆ. ಸ್ಥಳ ಮಹಜರು ಸಂದರ್ಭದಲ್ಲಿ ಸಿಕ್ಕಿರುವಂತಹ ಮಾಹಿತಿಗಳು, ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲವನ್ನ ಮುಂದಿಟ್ಟುಕೊಂಡು ವಿಚಾರಣೆ ನಡೆಸುವಂತಹ ಸಾಧ್ಯತೆ ದಟ್ಟವಾಗಿದೆ. ಪ್ರತ್ಯೇಕ ವಿಚಾರಣೆ ಹೇಳಿಕೆಯಲ್ಲಿ ವ್ಯತ್ಯಾಸಗಳೇನಾದ್ರೂ ಇದೆಯಾ ಅನ್ನೋ ನಿಟ್ಟಿನಲ್ಲಿ ಇವತ್ತು ತನಿಖೆ ಆಗುತ್ತೆ. ಮುಖಾಮುಖಿ ವಿಚಾರಣೆಯಲ್ಲಿ ಆ ವ್ಯತ್ಯಾಸದ ಬಗ್ಗೆ ಪ್ರಶ್ನೆ ಮಾಡುವಂತ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿದೆ. ಖಾಕಿ ಕಸ್ಟಡಿಯಲ್ಲಿ ಇವತ್ತು ನಾಲ್ಕನೇ ದಿನ ಡಿ ಗ್ಯಾಂಗ್ ಇವತ್ತು ಸಾಕಷ್ಟು ವಿಚಾರಣೆಯನ್ನ ನಡೆಸಲಾಗುತ್ತೆ. ಅಂದ್ರೆ ಇಲ್ಲಿ ತನಕ ಅಂದ್ರೆ ಪ್ರತ್ಯೇಕ ವಿಚಾರಣೆಯನ್ನ ನಡೆಸಲಾಗಿತ್ತು. ಇವತ್ತು ಮುಖಾಮುಖಿಯಾಗಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಅಂದ್ರೆ ಮುಖಾಮುಖಿ ವಿಚಾರಣೆಯಲ್ಲಿ ಏನಾದ್ರೂ ಬೇರೆ ರೀತಿಯ ಉತ್ತರಗಳೇನಾದ್ರೂ ಸಿಗುತ್ತಾ, ಈ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ
ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ ಒಂದು ಲಕ್ಷದವರೆಗೆ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಕಲಾಗುತ್ತೆ. ಇನ್ನು ಸ್ಥಳ ಮಹಜರು ನಡೆಸದಂತ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಮಾಹಿತಿಗಳನ್ನ, ಎವಿಡೆನ್ಸ್ಗಳನ್ನ, ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲವನ್ನ ಮುಂದಿಟ್ಟುಕೊಂಡು ಇವತ್ತು ವಿಚಾರಣೆ ನಡೆಸಲಾಗುತ್ತೆ. ನಾಲ್ಕನೇ ದಿನದ ವಿಚಾರಣೆ ಇವತ್ತು. ಕೇವಲ ಆರು ದಿನ ವಶಕ್ಕೆ ಪಡ್ಕೊಂಡಿರೋದ್ರಿಂದಾಗಿ ಈಗಾಗಲೇ ಮೂರು ದಿನ ಅಂತ್ಯವಾಗಿದೆ. ನಾಲ್ಕನೇ ದಿನವಾದ ಇಂದು ಕೂಡ ತೀವ್ರಗತಿಯಲ್ಲಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಅಂದ್ರೆ ಪ್ರತ್ಯೇಕ ವಿಚಾರಣೆ ಹೇಳಿಕೆಯಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬಂದ್ರೆ ಮತ್ತಷ್ಟು ತನಿಖೆಯನ್ನ ತೀವ್ರಗೊಳಿಸಲಾಗುತ್ತೆ. ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರಂತೆ. ಕರಗಿ ಹೋಯಿತು ಬಾಕ್ಸ್ ಆಫೀಸ್ ಸುಲ್ತಾನನ ಗತ್ತು. ಅರೆಸ್ಟ್ ಆದಂತ ಮೊದಲ ದಿನ ಇದ್ದಂತ ಗತ್ತು ಈಗಿಲ್ವಂತೆ, ಸೈಲೆಂಟ್ ಆಗಿದ್ದಾರಂತೆ ಡಿ ಬಾಸ್. ತನಿಖೆ ತೀವ್ರಗೊಳ್ತಾ ಇದ್ದಂತೆ ಒಡೆಯ ಫುಲ್ ಸೈಲೆಂಟ್ ಆಗಿದ್ದಾರಂತೆ. ಸಾಕ್ಷ್ಯಗಳನ್ನ ಮುಂದಿಟ್ಕೊಂಡು ಪೊಲೀಸರಿಂದ ದಾಸನಿಗೆ ಗ್ರಿಲ್ ನಡೆಸಲಾಗ್ತಾ ಇದೆ. ತನಿಖಾಧಿಕಾರಿಗಳ ನಿರಂತರ ವಿಚಾರಣೆಗೆ ದರ್ಶನ್ ಥಂಡಾ ಹೊಡೆದಿದ್ದಾರೆ. ಹೇಗಾದ್ರೂ ಮಾಡಿ ತನಿಖೆಯಿಂದ ತಪ್ಪಿಸ್ಕೊಳ್ಬಹುದು ಅಂತ ಲೆಕ್ಕಾಚಾರಗಳನ್ನ ಹಾಕೊಂಡಿದ್ರು. ಆದ್ರೆ ಈಗ ವಿಚಾರಣೆಯ ಟೆನ್ಷನ್ ನಡುವೆ ಭೂಪತಿಗೆ ಭವಿಷ್ಯದ ಬಗ್ಗೆ ಚಿಂತೆ ಕೂಡ ಆಗಿದೆಯಂತೆ. ಮುಂದೇನಾಗುತ್ತೋ ಅಂತ ಕಂಗಾಲಾಗಿದ್ದಾರಂತೆ. ಯಾಕಾದ್ರೂ ಈ ತಪ್ಪು ಮಾಡಿದ್ನೋ ಅಂತ ಪಶ್ಚಾತ್ತಾಪ ವ್ಯಕ್ತಪಡಿಸ್ತಾ ಇದ್ದಾರಂತೆ ದರ್ಶನ್. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಪದೇ ಪದೇ ಮೇಲೆದ್ದು ಚಡಪಡಿಕೆಯನ್ನ ವ್ಯಕ್ತಪಡಿಸ್ತಿದ್ದಾರಂತೆ. ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಬಾಕ್ಸ್ ಆಫೀಸ್ ಸುಲ್ತಾನನ ಗತ್ತು ಈ ಹಿಂದೆ ಇದ್ದಂತೆ ಕಾಣಿಸ್ತಾ ಇಲ್ಲ. ಅರೆಸ್ಟ್ ಆದಂತ ಮೊದಲ ದಿನ ಯಾವ ರೀತಿ ಗತ್ತಲ್ಲಿ ಮೆರೆದಾಡ್ತಾ ಇದ್ರೋ ಆ ಗತ್ತಿವತ್ತು ಕರಗು ಹೋಗಿದೆ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಪದೇ ಪದೇ ಮೇಲೆದ್ದು ಚಡಪಡಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ತನಿಖೆ ತೀವ್ರಗೊಳಿಸ್ತಾ ಇದ್ದಂತೆ ದರ್ಶನ್ ಸೈಲೆಂಟ್ ಆಗಿದ್ದಾರೆ. ಸಾಕ್ಷಿಗಳನ್ನ ಮುಂದಿಟ್ಟುಕೊಂಡು ಪೊಲೀಸರಿಂದ ದಾಸನಿಗೆ ಗ್ರಿಲ್ ಮಾಡಲಾಗ್ತಾ ಇದೆ. ಡಿ ಗ್ಯಾಂಗ್ನ ಇಂಚಿಂಚು ಕೃತ್ಯ ಹೊರಗೆಳಿತಾ ಇದೆ ಖಾಕಿ. ತನಿಖಾಧಿಕಾರಿಗಳ ನಿರಂತರ ವಿಚಾರಣೆಯಿಂದಾಗಿ ದರ್ಶನ್ ಥಂಡಾ ಹೊಡೆದಿದ್ದಾರೆ. ಏನು ಮಾತನಾಡದೆ ಭವಿಷ್ಯದ ಬಗ್ಗೆ ಚಿಂತೆಯನ್ನ ವ್ಯಕ್ತಪಡಿಸ್ತಾ ಸೈಲೆಂಟ್ ಆಗಿದ್ದಾರಂತೆ ದರ್ಶನ್. ಮುಂದೆ ಏನಾಗುತ್ತೋ ಏನೋ ಅನ್ನುವಂತ ಆತಂಕದಲ್ಲಿ ದರ್ಶನ್ ಕಾಲ ಕಳಿಬೇಕಾದಂತಹ ಪರಿಸ್ಥಿತಿ. ಇವತ್ತು ನಾಲ್ಕನೇ ದಿನದ ವಿಚಾರಣೆಯಾಗಿದ್ದರಿಂದಾಗಿ ಅಂದ್ರೆ ಪ್ರತ್ಯೇಕವಾಗಿ ವಿಚಾರಣೆಯನ್ನ ನಡೆಸಲಾಗಿದೆ. ಮಾಹಿತಿಗಳನ್ನ ಕೂಡ ಕಲೆಕ್ಟ್ ಮಾಡಲಾಗಿದೆ. ಯಾಕಾದ್ರೂ ಆ ತಪ್ಪು ಮಾಡಿದ್ನೋ ಅಂತ ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊನ್ನೆ ಅಷ್ಟೇ Pavithra Gowda ಹಾಗೂ ದರ್ಶನ್ ಇಬ್ರು ಕಣ್ಣೀರಿಟ್ಟಂತ ಪರಿಸ್ಥಿತಿಯನ್ನ ನಾವು ಗಮನಿಸಿದ್ವಿ. ಈಗ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಚಡಪಡಿಸ್ತಾ ಇದ್ದಾರಂತೆ. ಯಾಕಾದ್ರೂ ಈ ತಪ್ಪು ಮಾಡಿದ್ನೋ ಅಂತ ಗೋಳಿಡ್ತಾ ಇದ್ದಾರಂತೆ ದರ್ಶನ್. ಅಂದ್ರೆ ಮೊದಲನೇ ಇದ್ದ ದಿನ ಇದ್ದಂತ ಗತ್ತು ಇವತ್ತೆಲ್ಲವೂ ಕೂಡ ಕರಗಿ ಹೋಗಿದೆ. ಪೊಲೀಸರು ಅವರ ಸೊಕ್ಕನ್ನ ಮುರಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತೀವ್ರ ಗತಿಯಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ.